ಮೇ 19, 2025ರಂದು ಲಕ್ನೋದಲ್ಲಿ ನಡೆದ IPL 2025 ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಎಲ್ಎಸ್ಜಿ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ಎಸ್ಆರ್ಎಚ್ ನಡುವಿನ ಪಂದ್ಯದಲ್ಲಿ ಎಸ್ಆರ್ಎಚ್ ಆಟಗಾರ ಅಭಿಷೇಕ್ ಶರ್ಮಾ ಮತ್ತು ಎಲ್ಎಸ್ಜಿ ಸ್ಪಿನ್ನರ್ ದಿಗ್ವೇಶ್ ರಾಥಿ ನಡುವೆ ತೀವ್ರ ವಾದವಿವಾದ ಸಂಭವಿಸಿತು. ಪಂದ್ಯದ 8ನೇ ಓವರ್ನಲ್ಲಿ ಎಸ್ಆರ್ಎಚ್ ಓಪನರ್ ಅಭಿಷೇಕ್ ಶರ್ಮಾ 20 ಎಸೆತಗಳಲ್ಲಿ 59 ರನ್ ಗಳಿಸಿ ಔಟ್ ಆದರು. ಅವರ ವಿಕೆಟ್ ಪಡೆದ ನಂತರ ದಿಗ್ವೇಶ್ ರಾಥಿ ತಮ್ಮ ಸಹಿ ನೋಟ್ಬುಕ್ ಸಂಭ್ರಮವನ್ನು ಮಾಡಿ ಅಭಿಷೇಕ್ ಶರ್ಮಾ ಅವರನ್ನು ತಿರಸ್ಕರಿಸಿದರು. ಇದರಿಂದ ಕೋಪಗೊಂಡ ಅಭಿಷೇಕ್ ಮೈದಾನದಲ್ಲಿಯೇ ರಾಥಿಯೊಂದಿಗೆ ಮಾತಿನ ಚಕಮಕಿ ನಡೆಸಿದರು. ದಿಗ್ವೇಶ್ ಅವರ ಮುಖಕ್ಕೆ ನೇರವಾಗಿ ಸಂಭ್ರಮಿಸಿದ್ದು ಅಭಿಷೇಕ್ ಅವರನ್ನು ಕೆರಳಿಸಿತು. ಪೆವಿಲಿಯನ್ ಕಡೆಗೆ ನಡೆದುಕೊಂಡು ಹೋಗುತ್ತಿದ್ದ ಅವರು ದಿಗ್ವೇಶ್ ಜೊತೆ ಜಗಳಕ್ಕೆ ನಿಂತರು ಮತ್ತು ಅವರ ಕೂದಲನ್ನು ಹಿಡಿದು ಎಳೆಯುವುದಾಗಿ ಸನ್ನೆ ಮಾಡಿದರು. ಇಬ್ಬರ ನಡುವೆ ಮಾತಿನ ಚಕಮಕಿ ತಾರಕಕ್ಕೇರುತ್ತಿದ್ದಂತೆಯೇ ಅಂಪೈರ್ಗಳು ಮತ್ತು ಇತರ ಆಟಗಾರರು ಮಧ್ಯಪ್ರವೇಶಿಸಿ ಅವರನ್ನು ದೂರ ಸರಿಸಿ ಪರಿಸ್ಥಿತಿಯನ್ನು ನಿಯಂತ್ರಿಸಿದರು. ಪಂದ್ಯದ ನಂತರ ಇಬ್ಬರೂ ಆಟಗಾರರು ಹಸ್ತಲಾಘವ ಮಾಡಿಕೊಂಡರು. ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಘಟನೆ ಕುರಿತು ಚರ್ಚೆಗಳು ಮುಂದುವರಿದವು. ಅಭಿಷೇಕ್ ಶರ್ಮಾ ತಮ್ಮ ಇನ್ಸ್ಟಾಗ್ರಾಂನಲ್ಲಿ "ಸೈನ್ಡ್ ಆಫ್ ಅಂಡ್ ಸೀಲ್ಡ್" ಎಂಬ ಸಂದೇಶವನ್ನು ಪೋಸ್ಟ್ ಮಾಡಿದರು. ಇದನ್ನು ರಾಥಿಗೆ ಉದ್ದೇಶಿತ ಎಂದು ಅರ್ಥೈಸಲಾಯಿತು. ಇದಕ್ಕೆ ಪ್ರತಿಯಾಗಿ ರಾಥಿ ತಮ್ಮ ಸಂಭ್ರಮದ ಫೋಟೋವನ್ನು "Happy to add more names to my list" ಎಂಬ ಶೀರ್ಷಿಕೆಯಿಂದ ಪೋಸ್ಟ್ ಮಾಡಿದರು. ಈ ಘಟನೆಯ ಹಿನ್ನೆಲೆಯಲ್ಲಿ IPL ಆಡಳಿತ ಮಂಡಳಿ ಇಬ್ಬರೂ ಆಟಗಾರರ ವಿರುದ್ಧ ಶಿಸ್ತು ಕ್ರಮ ಕೈಗೊಂಡಿದೆ. ದಿಗ್ವೇಶ್ ರಾಥಿಗೆ ಪಂದ್ಯ ಶುಲ್ಕದ 50% ದಂಡ ವಿಧಿಸಲಾಗಿದ್ದು, ಮುಂದಿನ ಪಂದ್ಯದಿಂದ ಅಮಾನತುಗೊಳಿಸಲಾಗಿದೆ. ಅಭಿಷೇಕ್ ಶರ್ಮಾರಿಗೂ ದಂಡ ವಿಧಿಸಲಾಗಿದೆ, ಆದರೆ ಅದರ ವಿವರಗಳು ಬಹಿರಂಗಪಡಿಸಲ್ಪಟ್ಟಿಲ್ಲ. ಪಂದ್ಯದ ನಂತರದ ಸುದ್ದಿಗೋಷ್ಠಿಯಲ್ಲಿ ಅಭಿಷೇಕ್ ಶರ್ಮಾ ಈ ಘಟನೆಯ ಬಗ್ಗೆ ಮಾತನಾಡುತ್ತಾ, "ನಾವು ಪಂದ್ಯ ನಂತರ ಮಾತನಾಡಿದ್ದೇವೆ, ಎಲ್ಲವೂ ಸರಿ ಆಗಿದೆ" ಎಂದು ಹೇಳಿದರು. ಈ ಘಟನೆ IPL 2025ರ ಅತ್ಯಂತ ಚರ್ಚಿತ ಕ್ಷಣಗಳಲ್ಲಿ ಒಂದಾಗಿ ಪರಿಗಣಿಸಲಾಗಿದೆ. ಈ ವಿಡಿಯೋ ವೈರಲ್ ಆಗಿದೆ.